ಓಂ ನಮಃ ಶಿವಾಯ. ನಮ್ಮೆಲ್ಲರ ಅಂತರಾತ್ಮವನ್ನು ಬಲ್ಲಂತಹ ಪರಮಾತ್ಮನು ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಯ್, ನಮಸ್ತೆ. ನಾನು ನಿಮ್ಮ Chandana Santosh ಮಾತಾಡೋದು. Chandana Beautiful Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ಇವತ್ತೊಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ವಿಷಯದೊಂದಿಗೆ ಇವತ್ತು ನಿಮ್ಮ ಹತ್ರ ವಿಡಿಯೋದಲ್ಲಿ ಭೇಟಿ ಆಗ್ತಾ ಇದ್ದೀನಿ. ಸೊ ಯಾವ ವಿಷಯಪ್ಪ ಅಂತಂದರೆ, ಆಗಲೇ ನಿಮಗೆ ತಮ್ಮನೇಲಿ ನೋಡಿದ ಮೇಲೆ ಗೊತ್ತಾಗಿರುತ್ತೆ ಇವತ್ತು ನಾನು ಯಾವ ವಿಷಯವನ್ನು ಹೇಳ್ತಾ ಇದ್ದೀನಿ ಅಂತೇಳಿ. ಅದೇ ದರಿದ್ರ ನಮ್ಮನ್ನು ಯಾವ ಯಾವ ನಮ್ಮ ಕೆಲಸಗಳಿಂದ ನಮ್ಮನ್ನು ಬೆನ್ನಡ್ತದೆ ಅನ್ನೋದ್ರ ಬಗ್ಗೆ ಇವತ್ತು ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡದೆ ವಿಡಿಯೋನ ಎಂಡ್ವರೆಗೂ ನೋಡಿ. ಸೊ ಇದರಲ್ಲಿ ನಾವು ನಾವೆಲ್ಲರೂ ಏನಾದರೂ ಒಂದು ತಪ್ಪನ್ನು ಮಾಡ್ತಾನೆ ಇರ್ತೀವಿ, ನಾನು ಹಿಡಿದು ಹೇಳ್ತಾ ಇರೋದು. ಸೊ ಈ ತಪ್ಪುಗಳನ್ನು ನಾವು ಈ ವಿಷಯಗಳನ್ನು ತಿಳ್ಕೊಂಡು ಬಳಿಕ ಈ ತಪ್ಪುಗಳನ್ನು ಮಾಡದೆ ಹೋದರೆ ನಮಗೆ ದರಿದ್ರ ಅನ್ನೋದು ಬೆನ್ನಟ್ಟೋದಿಲ್ಲ. ಸೊ ದರಿದ್ರ ಅನ್ನೋದು ನಮ್ಮನ್ನು ಆವರಿಸ್ತು ಅಂದರೆ ಏನೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ. ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸೊ Youtube ಲ್ಲಿ ನನಗೆ support ಮಾಡಿ. ಇನ್ನು ಮುಂದೆ ಕೂಡ ನಾನು ಒಳ್ಳೆ ಒಳ್ಳೆ ವಿಷಯಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ಸೊ ನಿಮಗೆ ಯೂಸ್ಫುಲ್ ಆಗುವಂಥ ಮಾಹಿತಿಗಳನ್ನೇ ನೀಡ್ತೀನಿ. ಸೊ ಪ್ಲೀಸ್ Youtube ಲ್ಲಿ ನನಗೆ support ಮಾಡಿ ಅಂತ ಕೇಳ್ಕೊತೀನಿ. ಸೊ ದರಿದ್ರ ಅನ್ನೋದು ನಮ್ಮ ಯಾವ ಯಾವ ಕೆಲಸಗಳಿಂದ ನಮ್ಮನ್ನು ಬೆನ್ನಡ್ತದೆ, ಅದರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನು ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲು ನಮಗೆ ದರಿದ್ರ ಅಂಟ್ಕೊಂತು ಅಂತಂದರೆ ಏನು ಪ್ರಾಬ್ಲಮ್ ಆಗುತ್ತೆ ಏನಪ್ಪ ಅಂತಂದರೆ, ನಾವು ಮಾಡೋ ಕೆಲಸದಲ್ಲಿ ಮೊದಲು ಇಂಟ್ರೆಸ್ಟ್ ಅನ್ನೋದು ಕಳೆದು ಹೋಗ್ಬಿಡತ್ತೆ. ಯಾವುದೇ ಕೆಲಸ ಮಾಡೋದಕ್ಕೂ ತೃ ಸಂತೋಷ ಅನ್ನೋದು ಇರೋದೇ ಇಲ್ಲ, ಖುಷಿ ಅನ್ನೋದು ಇರೋದಿಲ್ಲ ಆ ಕೆಲಸದಲ್ಲಿ. ಯಾಕೆ ಮಾಡಲಿ ಬಿಡಪ್ಪ ಅನ್ನೋದು ಈ ಥರ ಹುಟ್ಕೊಳ್ಳುತ್ತೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತ, ಜಾಸ್ತಿ ಮಲ್ಕೊಂಡ್ಬಿಡೋದು, ದರಿದ್ರ, ಸೋಂಬೇರಿತನ, ಯಾವ ಕೆಲಸದಲ್ಲೂ ಆಲಸಿತನ ತೋರಿಸೋದು. ಸೊ ಈ ಈ ಥರ ಎಲ್ಲ ಆಗ್ತಾಯಿದ್ರೆ ಅಲ್ಲಿ ನಮ್ಮನ್ನು ದರಿದ್ರ ಆವರಿಸಿದೆ ಅಂತ ಅನ್ಕೋಬೋದು ನೀವು. ನಿಮ್ಮ ಯಾವುದೇ ಕೆಲಸದಲ್ಲಿ ಏನೋ ಒಂದು ಕೆಲಸ ಮಾಡ್ತಾ ಇರ್ತೀರ, ಅಷ್ಟ ಅಷ್ಟಕ್ಕಷ್ಟೇ ಅಷ್ಟಕ್ಕಷ್ಟೇ ಎಲ್ಲ ಕೆಲಸನೂ ಅಷ್ಟಕ್ಕಷ್ಟೇ ಮಾಡೋದು, ಅದರಲ್ಲಿ ಎಫರ್ಟ್ ಮಾಡೋದಿಲ್ಲ, ದುಡಿಯೋದಿಲ್ಲ. ಈ ಥರ ಎಲ್ಲ ಪ್ರಾಬ್ಲಮ್ಸ್ ಅಂದರೆ ನಿಮ್ಮ ಕೆಲಸದಲ್ಲಿ ಏಳಿಗೆ ಆಗ್ತಾ ಇಲ್ಲ ಅಂತಂದ್ರೂ ನಿಮ್ಮನ್ನು ದರಿದ್ರ ಆವರಿಸ್ಕೊಂಡಿದೆ. ಯಾವುದೇ ರೀತಿ ಒಂದು ಯಾವುದೇ ಒಂದು ಕಾರಣಗಳಿಂದ ನಮಗೆ ದ ದರಿದ್ರ ಅನ್ನೋದು ಆವರಿಸ್ಕೊಂಡಿರುತ್ತೆ. ಸೊ ಅದು ಯಾವ ಕೆಲಸಗಳಿಂದ ಆವರಿಸ್ಕೊಂಡಿರುತ್ತೆ ಅನ್ನೋದನ್ನು ನಾನು ಈ ವಿಷಯದಲ್ಲಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸಂಪೂರ್ಣವಾಗಿ ನೀವು ಈ ವಿಡಿಯೋನ ನೋಡಿದರೆ ಏನು ಅನ್ನೋದು ಅರ್ಥ ಆಗುತ್ತೆ. ಇವಾಗ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ, ದರಿದ್ರ ನಮ್ಮನ್ನು ಹೇಗೆ ಆವರಿಸುತ್ತೆ, ನಮ್ಮ ಯಾವ ಕೆಲಸಗಳಿಂದ ನಮ್ಮನ್ನು ಆವರಿಸುತ್ತೆ ಅನ್ನೋದನ್ನು. ಭಾಳ ಎಕ್ಸ್ಪ್ಲನೇಷನ್ ಏನು ಮಾಡ್ಕೋತ ಕೊಡೋದಿಲ್ಲ, ಯಾಕೆಂದರೆ ಕೆಲವೊಂದಿಷ್ಟು ಜನಕ್ಕೆ ಟೈಮ್ ಇರುತ್ತೆ, ಕೆಲವೊಂದಿಷ್ಟು ಜನಕ್ಕೆ ಟೈಮ್ ಇರೋದಿಲ್ಲ ನೋಡೋದಕ್ಕೆ. ಸೊ ಹಾಗಾಗಿ ವಿಷಯ ಏನಿದೆ ಅನ್ನೋದನ್ನು ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಎಕ್ಸ್ಪ್ಲನೇಷನ್ ಮಾಡದೇ ಇದ್ದರೂ ನಿಮಗೆ ತಿಳಿಯುತ್ತೆ ಅನ್ನೋದು ನನಗೆ ಗೊತ್ತು. ಸೊ ಹಾಗಾಗಿ ಬಹಳ ಎಕ್ಸ್ಪ್ಲನೇಷನ್ ಮಾಡದೆ ವಿಷಯಗಳನ್ನು ಕಂಟಿನ್ಯೂ ಮಾಡ್ತೀನಿ. ಮೊದಲನೇದು ಏನಪ್ಪ ಅಂತಂದರೆ, ನೀವು ಬೆಳಗ್ಗೆ ಬೇಗನೆ ಏಳದಿದ್ದರೆ ನಿಮಗೆ ದರಿದ್ರ ಅನ್ನೋದು ಆವರಿಸ್ಕೊಳ್ಳುತ್ತೆ. ನೀವು ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದರೆ ತುಂಬಾ ಒಳ್ಳೆಯದು.
ಏನು ಬ್ರಾಹ್ಮಿ ಮುಹೂರ್ತ ಮೂರುವರೆಯಿಂದ ಆರು ಗಂಟೆವರೆಗೂ ಇರುತ್ತೆ. ಸೊ ಅಷ್ಟರಲ್ಲೇ ನಿಮ್ಗೆ ಯಾವ ಟೈಮ್ ಸೆಟ್ ಆಗುತ್ತೋ ಆ ಟೈಮಲ್ಲಿ ಎದ್ದುಬಿಟ್ರೆ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ನೀವು ಸೂರ್ಯ ಉದಯ ಆದಮೇಲೆ ಏಳೋದ್ರಿಂದ, ಅಂದರೆ ಎಂಟು ಗಂಟೆ ಒಂಬತ್ತು ಗಂಟೆ ಈ ಥರ ಎಲ್ಲ ಮಲ್ಕೊಂಡು ಆಮೇಲೆ ಎದ್ದುಬಿಟ್ರಿ ಅಂತಂದರೆ ನಿಮಗೆ ದರಿದ್ರ ಅನ್ನೋದು ಸ್ಲೋ ಆಗಿ ನಿಮ್ಮನ್ನು ಆವರಿಸ್ತಾ ಹೋಗುತ್ತೆ. ಯಾವುದೇ ಕಾರಣ ಇರಲಿ, ಏನೇ ಬಹಳ ಏನು ನೆಸೆಸಿಟಿ ಏನಪ್ಪ ಅಂತಂದರೆ, ಏನೂ ಆರಾಮಿಲ್ಲ, ಹೆಲ್ತ್ ಸರಿ ಇಲ್ಲ ಅಂತಂದರೆ ನೀವು ಸ್ವಲ್ಪ ಹೊತ್ತು ಮಲ್ಕೋಬೋದು, ಜಾಸ್ತಿ ಹೊತ್ತು. ಸೊ ಅದನ್ನೇ ರೂಢಿ ಮಾಡ್ಕೋಬಾರ್ದು. ಲೇಟಾಗಿ ಏಳೋದ್ರಿಂದ ದರಿದ್ರ ನಮ್ಮನ್ನು ಆವರಿಸ್ಕೊಳ್ಳುತ್ತೆ. ಸೊ ನಿಮ್ಗೆ ಯಾವ ಟೈಮ್ ಸೆಟ್ ಆಗುತ್ತೆ, ಐದು ಗಂಟೆ, ನಾಲ್ಕು ಗಂಟೆ, ಆರು ಗಂಟೆ, ಇದರಲ್ಲಿ ನೀವು ಯಾವ ಬೇಕಾ ಟೈಮಲ್ಲಿ ಎದ್ದು ಸೂರ್ಯೋದಯಕ್ಕಿಂತ ಮೊದಲು ಎದ್ದು ನೀವು ನಿಮ್ಮ ಕೆಲಸಗಳನ್ನು ಸ್ಟಾರ್ಟ್ ಮಾಡಿದರೆ ನಿಮಗೆ ಯಶಸ್ಸು ಅನ್ನೋದು ಸಿಕ್ಕೇ ಸಿಗುತ್ತೆ. ಇನ್ನು ಎರಡನೇದು ಏನಪ್ಪ ಅಂತಂದರೆ, ಬೇರೆದವರ ಚಪ್ಪಲಿಗಳನ್ನು ನೀವು ಹಾಕ್ಕೊಂಡ್ರೆ ನಿಮಗೆ ದರಿದ್ರ ಅನ್ನೋದು ಆವರಿಸ್ಕೊಳ್ಳುತ್ತೆ. ನಾನು ಈ ಹಿಂದೆ ವ್ಲಾಗ್ಸ್ ಎಲ್ಲ ಮಾಡ್ತಾ ಇದ್ದಿಲ್ಲ, ಆ ಒಂದು ವಿಡಿಯೋದಲ್ಲಿ ನಾನು ಚಪ್ಪಲಿ ಬಗ್ಗೆನೇ ಒಂದು ಕೆಲವೊಂದಿಷ್ಟು ಮಾಹಿತಿಗಳನ್ನು ಹೇಳಿದ್ದೆ. ಆ ಟೈಮಿಂಗ್ಸಲ್ಲೂ ನಾನು ಹೇಳಿದ್ದೆ, ಬೇರೆದವರ ಚಪ್ಪಲಿಗಳನ್ನು ನೀವು ಅಪ್ಪಿ ತಪ್ಪಿ ಕೂಡ ಹಾಕೋಬೇಡಿ, ಅದರಿಂದ ಅವರ ನೆಗೆಟಿವ್ ಎನರ್ಜಿ ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡುತ್ತೆ ಅಂಥೇಳಿ. ಸೊ ಹಾಗಾಗಿ ದರಿದ್ರ ಅನ್ನೋದು ನಮ್ಮನ್ನು ಆವರಿಸ್ಕೊಳ್ಳುತ್ತೆ ಯಾವಾಗಪ್ಪ ಅಂತಂದರೆ, ಬೇರೆದವರ ಚಪ್ಪಲಿಗಳನ್ನು ನೀವು ಹಾಕ್ಕೊಂಡ್ರೆ ನಿಮಗೆ ದರಿದ್ರ ಅನ್ನೋದು ಆವರಿಸ್ಕೊಳ್ಳುತ್ತೆ. ಇನ್ನು ಏನಪ್ಪ ಅಂತಂದರೆ, ನೆಕ್ಸ್ಟು ನೀವು ಶೌಚಾಲಯಕ್ಕೆ ಹೋಗ್ತಿರಲ್ಲ, ಸೊ ಆವಾಗ ಹೋದಾಗ ಏನು ಮಾಡ್ಬಿಡ್ತಾರೆ, ಮನೆಯಲ್ಲೇ ಇರುತ್ತೆ ಈಗೆಲ್ಲ, ಶೌಚಾಲಯಕ್ಕೆ ಹೋಗಿ ಬಂದು ಕೈ ಕಾಲು ತೊಳೆದೇ ನೀವು ಮನೆಯೊಳಗೆ ಬಂದು ನಿಮ್ಮೆಲ್ಲ ಕೆಲಸಗಳನ್ನು ಮಾಡ್ತಾಯಿದ್ರೆ ಸೊ ಆವಾಗೂ ಕೂಡ ನಿಮಗೆ ದರಿದ್ರ ಅನ್ನೋದು ಆವರಿಸ್ಕೊಳ್ಳುತ್ತೆ. ಈ ವಿಷಯದ ಬಗ್ಗೆ ಇನ್ನೊಂದು ಹೇಳಬೇಕಪ್ಪ ಅಂತಂದರೆ, ನಿಮ್ಗೆ ಯಾರಿಗಾದ್ರೂ ನೆನಪಿರ್ಬೋದು ಅಥವಾ ಗೊತ್ತಿರ್ಬೋದು ಅಥವಾ ಗೊತ್ತಿರಲಿಕ್ಕಿಲ್ಲ. ಏನಪ್ಪ ಅಂತಂದರೆ, ಮೊದಲೆಲ್ಲ ನಮ್ಮ ಹಿರಿಯರು ಅಂದರೆ ಹೊರಗಡೆ ಎಲ್ಲ ಶೌಚಾಲಯಕ್ಕೆ ಹೋಗ್ತಾಯಿದ್ರಲ್ಲ, ಸೊ ಆ ಟೈಮಿಂಗ್ಸಲ್ಲಿ ಅವರು ಬಂದ ತಕ್ಷಣ, ಮನೆಗೆ ಬಂದ ತಕ್ಷಣ ಹಾಗೆ ಒಳಗಡೆ ಬರ್ತಾ ಇದ್ದಿದ್ದಿಲ್ಲ, ಯಾರನ್ನೂ ಮುಟ್ಸ್ಕೋತಾ ಇದ್ದಿದ್ದಿಲ್ಲ. ಯಾರಾದರೂ ಒಬ್ಬರು ಮನೆಯವರು ಅವ್ರ ಕೈಗೆಲ್ಲ ನೀರು ಹಾಕಿದ ಮೇಲೆ ಅವರು ಒಳಗಡೆ ಬಂದು ಕೈ ಕಾಲು ತೊಳ್ಕೊಂಡು ಆಮೇಲೆ ಒಳಗಡೆ ಬರ್ತಾಯಿದ್ರು. ಸೊ ಇದು ಯಾರಿಗಾದ್ರೂ ನೆನಪಿದ್ರೆ ಕಮೆಂಟ್ ಮಾಡಿ. ಸೊ ನಂಗಂತೂ ನೆನಪಿದೆ, ನಮ್ಮ ನಮ್ಮಲ್ಲಿ ನಮ್ಮ ಹಿರಿಯರು ಹಾಗೇ ಮಾಡ್ತಾಯಿದ್ರು. ಸೊ ಇವಾಗ ಏನಾಗ್ಬಿಟ್ಟಿದೆ ಅಂದರೆ, ಮನೆಯಲ್ಲಿ ಶೌಚಾಲಯ ಇರೋದ್ರಿಂದ ನಾವು ಮನೆಯಲ್ಲಿ ಬಾತ್ರೂಮ್ಗೆಲ್ಲ ಹೋಗಿ ಬಂದ ಮೇಲೆ ಕಾಲೆಲ್ಲ ತೊಳೆದೆ, ಕೈ ಕಾಲು ತೊಳೆದೆ ಮನೆಯೊಳಗೆ ನಿಮ್ಮ ಕೆಲಸಗಳನ್ನು ಮಾಡಲಿಕ್ಕೆ ನೀವು ಸ್ಟಾರ್ಟ್ ಮಾಡ್ಕೊಂಬಿಟ್ರೆ ಅಂದರೆ ಅಲ್ಲಿ ನಿಮ್ಮನ್ನು ದರಿದ್ರ ಅನ್ನೋದು ಆವರಿಸ್ಕೊಂಡ್ಬಿಡತ್ತೆ. ಸೊ ಈ ವಿಷಯದಲ್ಲೂ ಕೂಡ ತುಂಬ ಎಚ್ಚರಿಕೆಯಿಂದ ಇರಬೇಕು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಬಟ್ಟೆಗಳು. ಬಟ್ಟೆಗಳನ್ನು ನೀವು ಯಾರು ಬೇ ನಾ ಹಿಂದೆ ಒಂದು ವಿಡಿಯೋನ ಮಾಡಿದೆ ಬಟ್ಟೆಗಳ ಬಗ್ಗೆ, ಯಾರ ಬಟ್ಟೆಗಳನ್ನು ನೀವು ಬೇರೆದವರ ಬಟ್ಟೆಗಳನ್ನು ಯೂಸ್ ಮಾಡಬೇಕು ಅಂದರೆ ಯಾವ ಟಿಪ್ಸನ್ನು ಫಾಲೋ ಅಪ್ ಮಾಡಿ ನೀವು ಬೇರೆದವರ ಬಟ್ಟೆಗಳನ್ನು ಯೂಸ್ ಮಾಡ್ಬೋದು ಅಂತ ಅನ್ನೋದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೆ. ಸೊ ಯಾರಿಗೆಲ್ಲ ಅದನ್ನು ನೋಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ನಾನು ಈ ವಿಡಿಯೋ ಇದ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲೇ ನಾನು ಆ ಲಿಂಕನ್ನು ಹಾಕಿರ್ತೀನಿ, ನೋಡ್ಕೋಬೋದು. ಸೊ ಏನಪ್ಪ ಅಂತಂದರೆ, ಬಟ್ಟೆಗಳನ್ನು ಹರಿದಿರೋ ಬಟ್ಟೆಗಳನ್ನು ನೀವು ಹಾಕ್ಕೊಂಡ್ರಿ ಅಂತಂದರೆ ನಿಮಗೆ ನೀವೇ ದರಿದ್ರವನ್ನು ಆಹ್ವಾನ ಮಾಡ್ಕೊಂಡಾಗಿರತ್ತೆ. ಸೊ ಹರಿದ ಬಟ್ಟೆಗಳನ್ನು ಹಾಕ್ಕೋಬೇಡಿ. ಎಂಥ ಪರಿಸ್ಥಿತಿ ಇವಾಗಂತೂ ಈಗಿನ ಕಾಲದ ಪ್ರಕಾರ ಸೊ ಯಾರಿಗೂ ಬಟ್ಟೆಗಳ ಬಟ್ಟೆಯಲ್ಲಿ ಅಷ್ಟೊಂದು ಬಡತನ ಇರೋದಿಲ್ಲ ಅಂತ ಅನ್ಕೊತೀನಿ. ಇದ್ರೂ ಕೆಲವೊಂದಿಷ್ಟು ಜನರು ದಾನವೆಲ್ಲ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಹಾಕ್ಕೊಂಡು ಒಳ್ಳೆ ಒಳ್ಳೆ ಬಟ್ಟೆಗಳನ್ನೇ ಹಾಕ್ಕೋತಾ ಇರ್ತಾರೆ. ಹರಿದ ಬಟ್ಟೆಗಳನ್ನು ಹಾಕ್ಕೊಳ್ಳೋದು ಕಡಿಮೆ ಇವಾಗ. ಆದರೂ ಯಾರಾದರೂ ಹಾಕ್ಕೋತಾ ಇದ್ದರೆ ಹರಿದ ಬಟ್ಟೆಗಳನ್ನು ನೀವು ಹಾಕ್ಕೊಂಡ್ರಿ ಅಂತಂದರೆ ನಿಮಗೆ ನೀವು ದರಿದ್ರವನ್ನು ಆಹ್ವಾನ ಮಾಡಿಕೊಂಡಾಗಿರುತ್ತೆ. ಸೊ ಹರಿದ ಬಟ್ಟೆಗಳನ್ನು ಹಾಕ್ಕೋಬೇಡಿ. ಇನ್ನು ಏನಪ್ಪ ಅಂತಂದರೆ ಬೇರೆದವರ ವಸ್ತುಗಳನ್ನು ಕಳ್ಳತನ ಮಾಡಿ ನೀವು ತೊಗೊಂಡ್ರಿ ಅಂತಂದರೆ ಅಲ್ಲಿ ಕೂಡ ನಮಗೆ ದರಿದ್ರ ಅನ್ನೋದು ಅಂಟ್ಕೊಂಡ್ಬಿಡತ್ತೆ. ಇದು ಏನು ಬಹಳಷ್ಟು ಜನ ಹಾಗೇನು ಮಾಡೋದಿಲ್ಲ, ಅವು ಕಡಿಮೆ. ಸೊ ಹೀಗೆ ಮಾಡೋದ್ರಿಂದನೂ ಕೂಡ ನಮಗೆ ದರಿದ್ರ ಅನ್ನೋದು ಆವರಿಸ್ಕೊಳ್ಳುತ್ತೆ. ಬೇರೆದವರ ವಸ್ತುಗಳನ್ನು ಎತ್ತಿಟ್ಟು ಅದನ್ನು ಕಳ್ಳತನ ಮಾಡಿ ನಿಮ್ಮ ಹತ್ರ ಇಟ್ಕೊಂಡು ನೀವು ಯೂಸ್ ಮಾಡಿದರೆ ಅದರಿಂದ ದರಿದ್ರ ಬರುತ್ತೆ ಹೊರತಾಗಿ ಒಳ್ಳೆಯದಂತೂ ಏನೂ ಆಗೋದಿಲ್ಲ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಸಂಜೆ ಐದು ಗಂಟೆ ಮೇಲೆ ಮಲ್ಕೊಂಡ್ರು ಅಂದರೆ ಗೋಧೂಳಿ ಹೊತ್ತಲ್ಲಿ ಮಲ್ಕೊಂಡ್ರು ಕೂಡ ನಿಮಗೆ ದರಿದ್ರ ಅನ್ನೋದು ಆವರಿಸ್ಕೊಳ್ಳುತ್ತೆ. ಸೊ ಯಾರಾದರೂ ಮಲ್ಕೊತಾ ಇರ್ತೀರ, ನಾಲ್ಕು ಮೂರು ಗಂಟೆ ನಾಲ್ಕು ಗಂಟೆ ಹಾಗೆ ಐದು ಗಂಟೆ ಹಾಗೆ ಮಲ್ಕೊಳ್ಳೋದು, ಐದು ಆರಾದರೂ ಏಳೋದೇ ಇಲ್ಲ. ಸೊ ಸಂಜೆ ಹೊತ್ತು ಅಂದರೆ ಗೋಧೂಳಿ ಟೈಮಲ್ಲಿ ದೀಪ ಹಚ್ಚೋ ಹೊತ್ತಲ್ಲೇ ನೀವು ಮಲ್ಕೊಂಡ್ರೆ ಮನೆಯಲ್ಲಿ ದರಿದ್ರ ಅನ್ನೋದು ಆವರಿಸ್ಕೊಳ್ಳುತ್ತೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಹಸಿವು ಅಂತ ಬಂದವರಿಗೆ ಊಟ ನೀಡದೆ ಹೋದರೆ ಅಲ್ಲಿ ಕೂಡ ನಿಮ್ಮನ್ನು ದರಿದ್ರ ಅನ್ನೋದು ಆವರಿಸ್ಕೊಳ್ಳುತ್ತೆ. ಹಸಿವು ಅಂತ ಬಂದವರಿಗೆ ಊಟ ನೀಡೋದನ್ನು ಯಾವಾಗಲೂ ಮರಿಲೇಬೇಡಿ. ಯಾಕಂದರೆ ಅನ್ನ ಅನ್ನದಾನ ಅನ್ನೋದು ತುಂಬ ಶ್ರೇಷ್ಠವಾದಂಥ ದಾನ. ಸೊ ಯಾರಾದರೂ ಮನೆಗೆ ಹಸ್ತಿರೋರು ಬಂದರೆ ಬೇಡಿದರೆ ಅವ್ರಿಗೆ ಇಲ್ಲ ಹಾಗೆ ಹೀಗೆ ಅಂತ ಕಳಿಸ್ಬೇಡಿ. ಸೊ ಹಸಿದವರಿಗೆ ಅನ್ನವನ್ನು ನೀಡಿದರೆ ಅದರಲ್ಲಿ ಬರುವಂಥ ಪುಣ್ಯ ನಿಮಗೆ ತುಂಬಾ ಇರುತ್ತೆ. ಸೊ ನೀವು ಕೊಡದೇ ಇದ್ದರೆ ಅಲ್ಲಿ ಮಾತ್ರ ನಿಮ್ಮನ್ನು ದರಿದ್ರ ಅನ್ನೋದು ಖಂಡಿತ ಆವರಿಸೇ ಆವರಿಸುತ್ತೆ. ಇನ್ನು ದಿನ ಮನೆಯಲ್ಲಿ ದೇವರ ಪೂಜೆ ಮಾಡೋದು, ಸಂಜೆ ಹೊತ್ತಲ್ಲಿ ದೇವರ ದೀಪ ಹಚ್ಚೋದು, ಇದನ್ನು ಮಾಡದೆ ಹೋದರೆ ಇವತ್ತು ಟೈಮಿಂಗ್ ಇಲ್ಲ, ನಾಳೆ ಮಾಡಿದ್ರಾಯ್ತು, ನಾಳೆ ಹೀಗೆ ಆ ದಿನ ಮಾಡೋದಿಲ್ಲ, ನೆಕ್ಸ್ಟ್ ಡೇ ಮಾಡಿದ್ರಾಯ್ತು, ನೆಕ್ಸ್ಟ್ ಡೇ ಮಾಡಿದ್ರಾಯ್ತು ಅಂತ ಹೇಳಿ ದೇವರ ಪೂಜೆನ ದಿನಾಲೂ ಮಾಡಬೇಕು. ಸೊ ದಿನಾಲೂ ದೇವ್ರ ಪೂಜೆ ಮಾಡದೇ ಇರೋದು, ದೀಪ ಹಚ್ಚದೇ ಇರೋದು ಮಾಡಿದರೆ ನಿಮ್ಮ ಮನೆಯಲ್ಲಿ ದರಿದ್ರ ಅನ್ನೋದು ಆವರಿಸ್ಕೊಳ್ಳುತ್ತೆ. ಆ ಮನೆಯಲ್ಲಿ ಜ್ಯೇಷ್ಠಾದೇವಿ ಅಂದರೆ ದರಿದ್ರ ಲಕ್ಷ್ಮಿ ಬಂದು ಮನೆಯನ್ನು ಮನೆಯಲ್ಲಿ ವಾ ನೆಲೆಸ್ಬಿಡ್ತಾಳೆ. ಸೊ ಆವಾಗ ನೀವು ಜ್ಯೇಷ್ಠ ಲಕ್ಷ್ಮಿಯನ್ನು ಹೊರಗಡೆ ಹಾಕೋದು ಕಷ್ಟ ಸಾಧ್ಯ ಅಂತ ಹೇಳ್ಬೋದು. ಸೊ ಒಮ್ಮೆ ದರಿದ್ರ ಅನ್ನೋದು ಆವರಿಸ್ತು, ಅವಳು ಬಂದು ನೆಲೆಸಿದ್ಲು ಅಂದರೆ ಮನೆಯಿಂದ ಹೊರಗೆ ಹಾಕೋದು ಅಷ್ಟೊಂದು ಸಾಮಾನ್ಯದ ಕೆಲಸವಲ್ಲ. ಸೊ ಹಾಗಾಗಿ ಮನೆಯಲ್ಲಿ ದಿನಾಲೂ ದೇವರ ಪೂಜೆ ಮಾಡೋದು, ಸಂಜೆ ಹೊತ್ತಲ್ಲಿ ದೀಪ ಹಚ್ಚೋದು, ಈ ಥರದ ಕೆಲಸಗಳನ್ನು ಯಾವಾಗಲೂ ಮರಿಲೇಬೇಡಿ. ಇನ್ನು ಕೊನೆಯದಾಗಿ ಮೇನ್ ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ ಮನೆಯಲ್ಲಿರೋ ಹೆಣ್ಮಕ್ಳು ಜೋರಾಗಿ ಕಿರ್ಚಿ ಕಿರ್ಚಿ ಮಾತಾಡೋದು ಅಥವಾ ಪ್ರತಿಯೊಂದು ಸಣ್ಣ ಪುಟ್ಟ ವಿಷಯ ವಿಷಯಕ್ಕೂ ಕಣ್ಣೀರು ಹಾಕೋದು, ಜಗಳ ಮಾಡೋದು, ಜೋರಾಗಿ ಅರ್ಚೋದು, ಈ ಥರ ಎಲ್ಲ ಮಾಡಿದರೆ ಆ ಮನೆಯಲ್ಲಿ ಅಂದರೆ ಅವರಿಗೆ ದರಿದ್ರ ಅನ್ನೋದು ಸೇರ್ಕೊಂಡ್ಬಿಡತ್ತೆ. ಆ ಮನೆಗೆ ದರಿದ್ರ ಅನ್ನೋದು ಆವರಿಸ್ಬಿಡುತ್ತೆ. ಮನೆಯ ಹೆಣ್ಮಕ್ಳು ಯಾವಾಗಲೂ ಮನೆಯ ಮಹಾಲಕ್ಷ್ಮಿ ಎಂದು ಕರೆಸ್ಕೊಳ್ತಾಳೆ. ಸೊ ಹಾಗಾಗಿ ಹೆಣ್ಮಕ್ಳಾದವರು ಸೂಕ್ಷ್ಮ ಸೂಕ್ಷ್ಮವಾಗಿ ನಡತೆಬದ್ಧವಾಗಿ ಈ ಥರ ಇರೋದ್ರಿಂದ ತುಂಬ ಒಳ್ಳೆಯದು. ಜೋರು ಜೋರಾಗಿ ಕಿರ್ಚೋದು, ಪ್ರತಿಯೊಂದು ಸಣ್ಣ ಪುಟ್ಟ ವಿಷಯಕ್ಕೆ ಅಳೋದು, ಇಲ್ಲ ಕಿರ್ಚಿ ಕಿರ್ಚಿ ಮಾತಾಡೋದು, ಹೊಡೆಯೋದು, ಜಗಳ ತೆಗೆಯೋದು, ಈ ಥರ ಎಲ್ಲ ಮಾಡ್ತಾ ಇದ್ದರೆ ಆ ಮನೆಯಲ್ಲಿ ದರಿದ್ರ ಅನ್ನೋದು ಸರಳವಾಗಿ ಆವರಿಸ್ಕೊಂಡ್ಬಿಡತ್ತೆ. ಆ ಹೆಣ್ಣನ್ನು ಜ್ಯೇಷ್ಠ ಲಕ್ಷ್ಮಿ ಅಂದರೆ ದರಿದ್ರ ಲಕ್ಷ್ಮಿ ಆವರಿಸ್ಕೊಂಡ್ಬಿಡ್ತಾಳೆ. ಸೊ ಹಾಗಾಗಿ ಮನೆಯಲ್ಲಿರುವ ಹೆಣ್ಮಕ್ಳು ಯಾವಾಗಲೂ ಸೂಕ್ಷ್ಮವಾಗಿ ಸದಾ ಸದ್ಗುಣಿ ಸದ್ಗುಣಿಯಾಗಿ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಸೂಕ್ಷ್ಮವಾಗಿ ಮಾತಾಡೋದು ಆಯಿತು, ಗ ದೊಡ್ಡವರಿಗೆ ಗೌರವ ಕೊಡುವುದಾಯಿತು, ಈ ಥರದ ಕೆಲಸಗಳನ್ನು ಮಾಡ್ತಾ ವಿನಯವಾಗಿ ನಡ್ಕೊಂಡ್ರೆ ಆ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸ್ತಾಳೆ. ಸೊ ಈ ವಿಷಯದಲ್ಲೂ ತುಂಬ ಎಚ್ಚರಿಕೆಯಿಂದ ಇರಿ, ಹೆಣ್ಮಕ್ಳಿಗೆ ಸ್ಪೆಷಲ್ ಆಗಿ ಹೇಳ್ತಾ ಇರೋದು. ಸೊ ಇವೆಲ್ಲ ಕೆಲಸಗಳನ್ನು ನಾನೀಗೆಲ್ಲ ಹೇಳ್ತಾ ಬಂದೆ. ಇವೆಲ್ಲ ಕೆಲಸಗಳನ್ನು ನೀವು ತಪ್ಪದೇ ಮಾಡಿದ್ರೆ ನಿಮ್ಮನ್ನು ದರಿದ್ರ ಅನ್ನೋದು ಅಂಟ್ಕೊಳ್ಳೋದಿಲ್ಲ. ಸೊ ನೀವು ದ ಈ ಯಾವುದಾದ್ರೂ ಒಂದು ಯಾವುದಾದ್ರೂ ಏನಾದರೂ ತಪ್ಪು ಮಾಡ್ತಾ ಇದ್ದರೆ ಅದನ್ನು ನೀವು ಸರಿ ಮಾಡಿಕೊಂಡು ದರಿದ್ರವನ್ನು ನೀವು ದೂರ ಮಾಡ್ಕೋಬಹುದು. ನಾನು ಹೇಳ್ತಕ್ಕಂಥ ಎಲ್ಲ ವಿಷಯಗಳಿಂದ ದರಿದ್ರ ಅನ್ನೋದು ಅಂಟ್ಕೊಳ್ಳುತ್ತೆ. ಸೊ ನಾನು ಎಲ್ಲ ವಿಷಯಗಳನ್ನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವೆಲ್ಲ ವಿಷಯಗಳಲ್ಲಿ ನೀವು ಕೇರ್ಫುಲ್ ಆಗಿದ್ರಿ ಅಂದರೆ ನಿಮ್ಮ ಜೀವನದಲ್ಲಿ ದರಿದ್ರ ಅನ್ನೋದು ಆವರಿಸ್ಕೊಳ್ಳೋದೇ ಇಲ್ಲ. ಸೊ ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಹತ್ರ ಭೇಟಿ ಆಗ್ತೀನಿ ಅಂತ ಹೇಳ್ತೀನಿ. ಸೊ ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಯಾಕಂದರೆ ನನ್ನ ಎಕ್ಸ್ಪ್ಲನೇಷನಲ್ಲಿ ಏನಾದರೂ ವೇರಿಯೇಷನ್ ಆಗ್ಬೋದು, ಬಟ್ ನಾನು ಹೇಳಿರ್ತಕ್ಕಂಥ ವಿಷಯ ಬಂದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಹೇಳಿರ್ತಕ್ಕಂಥ ವಿಷಯಗಳು, ನಾ ಫಾಲೋಅಪ್ ಮಾಡು ಮಾಡುವಂಥ ವಿಷಯಗಳು ಏನು ಹೇಳಿದನಲ್ಲ, ಸೊ ಅದೆಲ್ಲ ನೀವು ಫಾಲೋಅಪ್ ಮಾಡಿದರೆ ಸಾಕು, ನಿಮ್ಗೆ ತಿಳಿದ್ರೆ ಸಾಕು. ಸೊ ಇವಷ್ಟು ವಿಷಯನ ಪಾಲಿಸಿದರೆ ನಿಮ್ಮ ಜೀವನದಲ್ಲಿ ದರಿದ್ರ ಅನ್ನೋದು ಅಂಟ್ಕೊಳ್ಳೋದೇ ಇಲ್ಲ. ಸೊ ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಯಾಕಂದರೆ ಸ್ವಲ್ಪ ಎಕ್ಸ್ಪ್ಲನೇಷನು ಒಬ್ರದ್ದು ಚೆನ್ನಾಗಿ ಎಕ್ಸ್ಪ್ಲನೇಷನ್ ಆಗ್ತಾ ಆಗ್ತಾ ಇರುತ್ತೆ, ಒಬ್ಬೊಬ್ರದ್ದು ಆಗ್ತಾ ಇರೋದಿಲ್ಲ. ಸೊ ಹಾಗಾಗಿ ಏನಾದರೂ ತಿಳಿದೇ ಇದ್ದರೆ ಸ್ವಲ್ಪ ರಿವೈಂಡ್ ಮಾಡಿ ವಿಡಿಯೋನ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸೊ ಪ್ಲೀಸ್ ಹಾಗೆ Youtube ಲ್ಲಿ support ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಹತ್ರ ಭೇಟಿ ಆಗ್ತೀನಿ ಅಂತ ಹೇಳ್ತಾ, thanks for watching video. Bye ಎಲ್ಲರಿಗೂ, ಟೇಕ್ ಕೇರ್.